ಹಾಯ್ ನಮಸ್ಕಾರ ಎಲ್ಲರಿಗೂ. ಇವತ್ತು ತೊಂಡೆಕಾಯಿ ಸಾಂಬಾರು ಮಾಡೋದನ್ನು ನೋಡೋಣ ಬನ್ನಿ. ಒಂದು ಪೊಟ್ಯಾಟೊ, ಒಂದು ಆನಿಯನ್, ಟೊಮ್ಯಾಟೊ ಮತ್ತು ತೊಂಡೆಕಾಯಿ, ಕ್ಯಾರೆಟು, ಬೆಳ್ಳುಳ್ಳಿ. ಅದ ನಂತರ ಬೇಕಾಗಿರೋ ಸಾಮಗ್ರಿ ಏನಂದರೆ ಒಂದಿಷ್ಟು ಒಣ ಕೊಬ್ಬರಿ ಮತ್ತು ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಸಾಂಬಾರು ಸೊಪ್ಪು. ಹಾಗೆ ಇಲ್ಲಿ ಕುಕ್ಕರಲ್ಲಿ ಅಸಂದಿ ಕಾಳು ಮತ್ತು ಬೇಳೆ ಸಾಂಬಾರನ್ನ ಬೇಯೋದಕ್ಕೆ ಹಾಕಬೇಕು. ಸೊ ಇದ್ರ ಜೊತೆಗೆ ತರಕಾರಿ ಕೂಡ ಬೇಯಿಸ್ಕೊಳ್ಳೋಣ. ಒಂದಿಷ್ಟು ತೊಂಡೆಕಾಯಿ, ಅದರ ಜೊತೆಗೆ ಟೊಮ್ಯಾಟೊ, ಅದ್ರ ಜೊತೆಗೆ ಆಲೂಗಡ್ಡೆ ಕೂಡ ನಾವು ಬೇಯಿಸ್ಕೋಬೋದು. ಸೊ ಹೆಚ್ಚಿಟ್ಟಿರುವ ಆಲೂಗಡ್ಡೆ ಕೂಡ ಹಾಕಬೇಕು. ಅದ ನಂತರ ಕ್ಯಾರೆಟ್ ಹಾಕಬೇಕು, ಅದಾದಮೇಲೆ ಟೊಮ್ಯಾಟೊ. ಸೊ ಈ ಎಲ್ಲ ತರಕಾರಿ ಕೂಡ ನಾವು ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಇದಾದಮೇಲೆ ಸರ್ ಸೈಡಿಗೆ ಇನ್ನೊಂದು ಬಾಣಲೀಲಿ ನಾವೇನು ಮಾಡ್ಬೋದು, ಮಸಾಲೆಗಳನ್ನ ನಾವು ಹುರ್ಕೋಬೋದು. ಒಂದಿಷ್ಟು ಒಣ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಜೊತೆಗೆ ನಾವೇನು ಮಾಡಬೇಕು ಅಂದರೆ ಈರುಳ್ಳಿ ಹಾಕ್ಕೋಬೇಕು, ಒಂದು ಘಮ ಚೆನ್ನಾಗಿ ಬರುತ್ತೆ. ಸೊ ಇವನ್ನ ಏನು ಮಾಡ್ಕೋಬೇಕು, ಕೆಂಪಗೆ ಲೈಕ್ ಗೋಲ್ಡನ್ ಬ್ರೌನ್ ಆಗೋ ಥರ, ಲೈಕ್ ಘಮ ಬಿಡೋ ತನಕ ನಾವು ಚೆನ್ನಾಗಿ ಹುರ್ಕೋಬೇಕು. ಸೊ ಇದೇ ನಮ್ಮದು ಸಾಂಬಾರಿಗೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್. ಇದ ನಂತರ ಇಲ್ಲಿ ತರಕಾರಿಗೆ ನಾವು ಒಂದು ಸ್ವಲ್ಪ ನೀರು ಹಾಕಿ ಕುಕ್ಕರಿಗೆ ವಿಷಲ್ ಹಾಕೋಕ್ಕೆ ಇಡಬೇಕು. ಸೊ ನಾವು ಅಂದಾಜಲ್ಲಿ ಮೂರು ವಿಷಲ್ ಹಾಕ್ಸಿದ್ರೆ ಸಾಕು ಅನಿಸುತ್ತೆ. Because ಮೂರು ವಿಷಲಿಗೆ ತರಕಾರಿ, ಬೇಳೆ, ಅಲಸಂದಿ ಕಾಳು ಎಲ್ಲ ಬೇಯುತ್ತೆ. ಸೊ ಈ ಕಡೆ ಕುಕ್ಕರಿಗೆ ಇಟ್ಟಿದ್ದೀವಿ, ಮೂರು ವಿಷಲ್ ಆಗಲಿ. ಇವಾಗ ನಾವು ಹುರ್ಕೊಂಡಿಟ್ಟಿರೋ ಮಸಾಲೆನ ಒಂದು ಮಿಕ್ಸಿ ಜಾರಲ್ಲಿ ಟ್ರಾನ್ಸ್ಫಾರ್ಮ್ ಮಾಡಬೇಕು. ಸೊ ಇದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫಾರ್ಮ್ ಮಾಡಿದಾದ್ಮೇಲೆ ನಾವು ಮಿಕ್ಸರ್ ಮಾಡ್ಕೋಬೇಕು. ಸೊ ಯಾವ ರೀತಿ ಇದು ಮಿಕ್ಸಿ ಮಾಡ್ಕೋಬೇಕಂದ್ರೆ ಫಸ್ಟು ತರಿ ತರಿಯಾಗಿ ಹಾಗೆ ರುಬ್ಬಬೇಕು. ರುಬ್ಬಿದ ನಂತರ ಏನು ಮಾಡಬೇಕು, ಒಂದು ಸ್ವಲ್ಪ ನೀರು ಹಾಕೊಂಡು ಹಾಕ್ಕೊಂಡು ಏನು ಮಾಡಬೇಕು, ಸಣ್ಣದಾಗಿ ರುಬ್ಕೋಬೇಕು. ಈಗ ನಮ್ಮ ಕುಕ್ಕರ್ ವಿಷಲ್ ಕೂಡ ಆಗಿದೆ ನೋಡಿ, ಎಲ್ಲ ತರಕಾರಿ ಎಷ್ಟು ಚೆನ್ನಾಗಿ ಬಂದಿದೆ. ಅದಕ್ಕೆ ಉಪ್ಪು, ಖಾರದ ಪುಡಿ, ಸಾಂಬಾರು ಪೌಡರು, ಅರಿಶಿನ, ಹಾಗೆ ಬೆಲ್ಲ, ಅದಾದಮೇಲೆ ಒಂಚೂರು ಹಿಂಗೆ ಹಾಕ್ಕೋಬೇಕು. ಇದು ಎಲ್ಲ ಹಾಕಿ ಒಂದು ಸೈಡಿಗೆ ಒಂದು ಇದರಲ್ಲಿ ಬೇಯಿಸ್ಕೋಬೇಕು. ಅದೇ ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದಿಷ್ಟು ಈರುಳ್ಳಿ, ಎಣ್ಣೆ ಹಾಕಿದ್ದೀವಿ ಮುಂಚೆ, ಅದು ಮಿಶ್ರಣ ಇತ್ತಲ್ಲ ಮಿಕ್ಸಿ ಮಾಡಿರೋದು, ಅದನ್ನು ನಾವೇನು ಮಾಡಬೇಕು, ಬಿಸಿ ಮಾಡ್ಕೋಬೇಕು. ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. Because ಹಸಿ ವಾಸನೆ ಏನಾದರೂ ಇತ್ತಂದರೆ ಲೈಕ್ ಸಾಂಬಾರು ಅಷ್ಟು ಚೆನ್ನಾಗಿ ರುಚಿ ಬರಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಚೆನ್ನಾಗಿ ಅದು ಕೊಬ್ಬರಿಯಲ್ಲಿರೋ ಎಣ್ಣೆ ಅಂಶ ಕೂಡ ಬಿಟ್ಕೊತಾ ಇದೆ ನೋಡಿ, ಆ ಥರ ಬೇಯಿಸ್ಕೋಬೇಕು. ಇದು ಬೇಯಿಸ್ಕೊಂಡ ನಂತರ ಈ ಕಡೆ ನಾವು ಇಟ್ಟಿರೋವಂತಹ ಸಾಂಬಾರು ಪುಡಿ ಅದೆಲ್ಲ ಬೇಯ್ದಿರುತ್ತಲ್ಲ, ಅದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಸೊ ಇವಾಗ ಒಂದು ಘಮ ಬರುತ್ತೆ ಗಾಯ್ಸ್, ಇದು ಮಾತ್ರ ಸಖತ್ತಾಗಿರುತ್ತೆ. ಇವಾಗ ಇದು ತರಕಾರಿದು ಮಿಶ್ರಣ ಮತ್ತು ಇದು ಕೊಬ್ಬರಿ ಮಿಶ್ರಣನ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದು ಮಿಕ್ಸ್ ಮಾಡಿಕೊಂಡು ಕುದೀತಾ ಇದೆ ಅಂತ ನಮಗೆ ಗೊತ್ತಾದಾಗ ಲಾಸ್ಟ್ ಫೈನಲ್ ಟಚಪ್ಪಿಗೆ ನಾವೇನು ಮಾಡ್ಕೊಡ್ ಮಾಡ್ತೀವಿ ಅಂದರೆ ಸಾಂಬಾರಿಗೆ ಅದು ಒಗ್ಗರಣೆ, ಬೆಳ್ಳುಳ್ಳಿ ಒಗ್ಗರಣೆ. ಸೊ ಈ ಕಡೆ ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ.
ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಚಿಕ್ಕ ಬಾಣಲಿ, ಅದಕ್ಕೆ ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ, ಇಲ್ಲಾಂದರೆ ತುಪ್ಪ ನಿಮ್ಮ ಮನೇಲಿದ್ದರೆ ಯಾವುದಾದ್ರೂ ಹಾಕ್ಕೋಬೋದು. ಸೊ ಎಣ್ಣೆ ಕಾಯೋ ತನಕ ವೆಯ್ಟ್ ಮಾಡಿ. ಎಣ್ಣೆ ಕಾದಾದ್ಮೇಲೆ ಏನು ಮಾಡಬೇಕು, ಒಂದಿಷ್ಟು ಸಾಸಿವೆ, ಜೀರಿಗೆ ಹಾಕಬೇಕು. ಅದಾದಮೇಲೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಡೈರೆಕ್ಟಾಗಿ ಹಾಕಬಾರ್ದು, ಬೆಳ್ಳಿನ ಜಜ್ಕೊಂಡಿಟ್ಟಿರೋ ಬೆಳ್ಳುಳ್ಳಿ ಹಾಕಬೇಕು. ಈ ಬೆಳ್ಳುಳ್ಳಿ ಫುಲ್ ಗೋಲ್ಡನ್ ಬ್ರೌನ್ ಆಗಬೇಕು. ಗೋಲ್ಡನ್ ಬ್ರೌನ್ ಆದಮೇಲೆ ಬೆಳ್ಳುಳ್ಳಿನ ಸಾಂಬಾರಿಗೆ ಹಾಕಬೇಕು. ಸೊ ಇಲ್ಲಿದೆ ನೋಡಿ ಘಮ. ಬೆಳ್ಳುಳ್ಳಿ ಹಾಕಿದಾಗ ಸಾಂಬಾರಿಂದು ಘಮನೇ ಬೇರೆ, ಮನೆ ತುಂಬ ಎಲ್ಲ ಘಮ ಆಗ್ತಿರುತ್ತೆ. ಸೊ ಸಾಂಬಾರು ಇವಾಗ ರೆಡಿ ಆಯಿತು. ಈ ಸಾಂಬಾರಿಗೆ ಫೈನಲ್ ಟಚಪ್ಗೆ ನಾವು ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡ್ಬೋದು. ಸೊ ಇವಾಗ ನೋಡಿದ್ರಲ್ಲ ತೊಂಡೆಕಾಯಿ ಸಾಂಬಾರು ಹೇಗೆ ಮಾಡೋದಂತ. ನೆಕ್ಸ್ಟ್ ನೀವು ಕಮೆಂಟ್ ಮಾಡಿ ನಿಮ್ಗೆ ಯಾವ ಥರ ರೆಸಿಪಿ ಬೇಕು ಅಂತಂದು ನಾವು ತೋರಿಸ್ತೀವಿ, ಯಾವ ರೆಸಿಪಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಸೊ ಚಾನಲಿಗೆ ಇನ್ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.